75 ವರ್ಷದ ತಂದೆ ಮತ್ತು 97 ವರ್ಷದ ಅಜ್ಜಿಯನ್ನು ಅವರದೇ ಮನೆಯಿಂದ ಹೊರಹಾಕಿದ ಘಟನೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಎಲೆರಾಂಪುರ ಗ್ರಾಮದಲ್ಲಿ ನಡೆದಿದೆ. ಸ್ವತಃ ಪುತ್ರ ಇಂತಹ ಅಮಾನವೀಯ ಘಟನೆಗೆ ಕಾರಣನಾಗಿದ್ದಾನೆ. ಬೆಂಗಳೂರು ಪೀಣ್ಯ ಸೆಕೆಂಡ್ ಸ್ಟೇಜ್ ಎವರೆಡೇ ಸನ್ ಕಂಪನಿಯ ಉದ್ಯೋಗಿ YN Maruti ಎಂಬಾತನೇ ತನ್ನ ತಂದೆ ತಾಯಿಗಳನ್ನು ಮನೆಯಿಂದ ಹೊರಹಾಕಿರುವ ಪುತ್ರ ಎಂದು ತಿಳಿದು ಬಂದಿದೆ.
ನಾನು ಕಾಲೋನಿಗಿದ್ದೆ. ಕೆಂಚಮ್ಮ ಫೋನ್ ಮಾಡಿತ್ತು, ತಪ್ಪಲೆ ಸಾಮಾನು ತುಂಬ್ತಾವ್ರೆ ಅಂತ. ಹಾಂ ಬಿಡುತ್ತಲ್ಲ, ತಪ್ಪಲೆ ಸಾಮಾನು ತಂದವ್ರೆ, ನನಗೆ ಕೇಳಿಸಿಲ್ಲ, ಟ್ರಾಫಿಕ್ ಜಾಸ್ತಿ, ನಾನು ಹೋಗಲಿಲ್ಲ. ಆಮೇಲೆ ಒಂದು ಗಂಟೆ ಬಿಟ್ಕೊಂಡು ಹೋದೆ. ಹೋಗುವಾಗ ಅಲ್ಲೇ ಎಲ್ಲ ಈ ಕ್ಯಾಸ್ಟು ನೀನು ಬಾ ಅಂತ ಹೇಳಿದ್ದಾರೆ ಯಾರು, ನಮಗೆ ಕೇಳ್ದಂಗೆ ಹೆಂಗೆ ಬಂದೆ, ಹಂಗೆ ಹಿಂಗೆ ಅಂತೇಳಿ ನಾವು ಅಜ್ಜಿನ ಬೇಕಕ್ಕೂ ಆಗಲ್ಲ ಅಜ್ಜಿ ಕೈಲಿ.
ಮಾರುತಿ YN ಈತ ತನ್ನ ತಂದೆಗೆ ಮೋಸ ಮಾಡಿ ಮನೆ ಆಸ್ತಿಯನ್ನು ತನ್ನ ಹೆಸರಿಗೆ ವರ್ಗಾವಣೆ ಮಾಡಿಸಿಕೊಂಡಿದ್ದಾನೆ.
ಕತ್ರೆ ಕತ್ರೆ ಎಷ್ಟಿದ್ದೀರ ಆಚೆ ಮನೆ ಹಂಗೆ ಹಿಂಗೆ ಅಂತ ಏನು ಬಾಯಿ ಬಂದಂಗೆ ಬಿಟ್ಟವ್ರೆ. ನನಗೆ ಹಿಂಗಾಯ್ತು. ಇದು ನಮ್ಮ ಹುಡುಗ ಫೋನ್ ಮಾಡಿದೆ, ಕೆಂಚಮ್ಮ.
ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ ಒತ್ತಡ ಮತ್ತು ನಂಬಿಕೆ ದ್ರೋಹವೆಸಗಿ ಆಸ್ತಿಯನ್ನು ಕೈವಶ ಮಾಡಿಕೊಂಡ ಈತ ತಂದೆ ತಾಯಿಗಳನ್ನು ಹೊರಹಾಕಿದ್ದಾನೆ ಎಂಬುದು ಸಂಬಂಧಿಕರ ಆರೋಪ.
ರಾತ್ರಿ 8:30 9 ಗಂಟೆ ಆಯ್ತು ನಾನು ಬರೋ ತನಕ. ಆ ಅಜ್ಜಿ ಹೊತ್ಕೊಂಡು ಆಚೆ ಕಡೆ ಕುಂದಿಸ್ಕೊಂಡೆ ಕೂತ್ಕೊಂಡೆ. ಬಂದವಾಗ.
ಮನೆಯಿಂದ ಹೊರಹಾಕಲ್ಪಟ್ಟ ಸೂರಿನ ಆಶ್ರಯವಿಲ್ಲದೆ ಕೊರೆಯುವ ಚಳಿಯಲ್ಲಿ ನಡುಗುತ್ತಾ ಸಂಕಷ್ಟದ ದಿನಗಳನ್ನು ಎದುರಿಸುತ್ತಿರುವ 97 ವರ್ಷದ ವಯೋವೃದ್ಧರ ಸ್ಥಿತಿ
ಅತ್ತೆ ನಾ.
ನಾನೇನ್ ಮಾತಾಡ್ತಾರಲ್ಲ ಸುಮ್ನಿರು.
ಕಳವಳಕಾರಿಯಾಗಿದೆ ಎಂಬುದು ಗ್ರಾಮಸ್ಥರ ಆರೋಪ.
ಹೇಳ್ತೀನಿ ಎಲ್ಲ ನಡೀರಿ ಮಾತಾಡ್ತೀನಿ.
ಈ ಪ್ರಕರಣವು
ಹ್ಞೂ.
ಅವನೇನು ಮಾತಾಡ್ಕೊ.
Maintenance and Welfare of Parents and Senior Citizen Act 2007 ಮತ್ತು IPC 420, 406 ಅಡಿಯಲ್ಲಿ ಗಂಭೀರ ಅಪರಾಧವಾಗಿದ್ದು, ಸಂತ್ರಸ್ತ ಕುಟುಂಬವು ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದೆ.
ಹ್ಞೂ. ಹ್ಞೂ.
ಈ ಬಗ್ಗೆ ಪೊಲೀಸ್ ತನಿಖೆ ಮುಂದುವರಿದಿದ್ದು, ಆರೋಪಿತನ ವಿರುದ್ಧ ಮುಂದಿನ ಕ್ರಮ ಏನು ಎಂಬುದನ್ನು News Today Kannada ಎದುರು ನೋಡುತ್ತಿದೆ.